Friends, welcome back to my YouTube channel. ನಾನಿಮ್ಮ ಹರ್ಷಿತಾ. So ನಾನಿವತ್ತಿನ ವಿಡಿಯೋದಲ್ಲಿ ಕೆಲವೊಂದು ಪ್ರಾಡಕ್ಟ್ಸ್ಗಳನ್ನು ತಗೊಂಡಿದ್ದೀನಿ. ಸೊ ತುಂಬ ಕಡಿಮೆ ಬೆಲೆಗೆ ಅದನ್ನು ತೋರಿಸ್ತಾ ಇದ್ದೀನಿ, ಹೇಗಿದೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸಬ್ರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬೆಲ್ ಐಕಾನನ್ನು ಆಲ್ ಅಂತಹ ಆಪ್ಷನ್ ಇದೆ, ಕ್ಲಿಕ್ ಮಾಡಿ. ನಾನು ಹಾಕೋ ಎಲ್ಲ ವೀಡಿಯೋಸ್ಗಳ ನೋಟಿಫಿಕೇಶನ್ ಕೂಡ ನಿಮಗೆ ಬಂದು ಸಿಗ್ತದೆ. ನೀವು ಆವಾಗಲೇ ನನ್ನ ವೀಡಿಯೋಸ್ಗಳನ್ನು ನೋಡಬಹುದು. ಸೊ ಬನ್ನಿ ಒಂದೊಂದಾಗಿ ನೋಡ್ತಾ ಹೋಗೋಣ. ತುಂಬ ಕಡಿಮೆ ಬೆಲೆಗೆ ಪ್ರಾಡಕ್ಟ್ಸ್ ತೊಗೊಂಬಂದಿರುವಂಥದ್ದು ನಾಲ್ಕು ಐಟಮ್ಸ್ ಇದೆ, ಬಟ್ ಮಸ್ತಾಗಿದೆ, ತುಂಬ ಚೆನ್ನಾಗಿದೆ. ಸೊ ಫಸ್ಟ್ ಬಂದು ನಾನು ವಾಟರ್ ಬಾಟ್ಲಿಂದ ತೋರಿಸ್ತೀನಿ. ಸೊ ಈ ವಾಟರ್ ಬಾಟ್ಲನ್ನ ತಗೊಂಡಿರುವಂಥದ್ದು. ಇದೇ ವಾಟರ್ ಬಾಟಲು ನಾನು ಡಿ ಮಾರ್ಟಲ್ಲಿ ನೋಡಿದ್ದೆ. ಒಂದು ವಾಟರ್ ಬಾಟ್ಲಿಗೆ ಟೂ ಲೀಟರ್ಸ್, ಎರಡು ಲೀಟರ್ನ ವಾಟರ್ ಬಾಟ್ಲ್ ಇದು. Almost two three forty nine, I think three fifty rupees ಅನಿಸುತ್ತೆ ಬರೀ ಇದು ಒಂದು ವಾಟರ್ ಬಾಟ್ಲಿಗೆ. ನಾನು ತಗೊಂಡಿರುವಂಥದ್ದು ಬಂದು ಇದೊಂದು ತ್ರೀ ಲೀಟರ್ ಇದು, ಇದೊಂದು ಟೂ ಲೀಟರ್ ಬಾಟಲು. ಅದ್ರ ಜೊತೆಗೆ ಇದ್ರೊಳಗಡೆನೆ ಇತ್ತು. ಆಮೇಲೆ ಇನ್ನೊಂದು ತೋರಿಸ್ತೀನಿ ಈ ಬಾಟಲ್. ಸೊ ಮೂರು ಬಾಟಲ್ಗೆ ನಾನು ಪೇ ಮಾಡಿರುವಂಥದ್ದು ಬಂದು ಟೂ ಫಿಫ್ಟಿ ಅನ್ಸುತ್ತೆ, ಟೂ ಫಿಫ್ಟಿನ ತ್ರೀ ಹಂಡ್ರೆಡ್ ಅನ್ಸುತ್ತೆ, two fifty three hundred two fifty ಅಂದ್ಕೋತೀನಿ. But ತುಂಬ ಚೆನ್ನಾಗಿದೆ. ಸೊ ಮುಂಬೈ ಸೆಂಟ್ರಲ್ ಹತ್ರ ನಮಗೆ ಸಿಕ್ಕಿರುವಂತಹ ಒಂದು ಶಾಪಲ್ಲಿ ನಾವು ತಗೊಂಡಿರುವಂಥದ್ದು. ಬಟ್ ತುಂಬ ಚೆನ್ನಾಗಿದೆ, ಸೇಮ್ ಕ್ವಾಲಿಟಿ, ಸೇಮ್ ಏನು ಏನು ಕ್ವಾಲಿಟಿ ಇದೆ ನಾವು ಅಮೆಝಾನಲ್ಲೆಲ್ಲ ತಗೊಳ್ತೀವಿ ನೋಡಿ, ಸೇಮ್ ಕ್ವಾಲಿಟಿ ಇದೆ, ಸೇಮ್ ಆಗಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನೋಡ್ಬೋದು ನೋಡಿ, ಈ ಥರ ಇದೆ, ಬಟ್ ಸಖತ್ತಾಗಿದೆ ಅಂತಲೇ ಹೇಳ್ಬೋದು. ಇದು ಬಂದು ಟೂ ಲೀಟರ್ಸ್ ಆಫ್ ಬಾಟಲು. ಇದ್ರ ಒಳಗಡೆ ಇತ್ತು, ಮೂರು ಕೂಡ ಇದ್ರ ಒಳಗಡೆನೇ ಇತ್ತು. ನೋಡ್ಬೋದು ನೋಡಿ. ಈ ಥರ ಸಿಪ್ಪರ್ ಬೇಡ ಅಂದರೆ ಇದನ್ನ ಸ್ವಲ್ಪ ನಾವೇ ಸ್ವಲ್ಪ ಬಿದ್ದು ಡ್ಯಾಮೇಜ್ ಆಗೋಯ್ತು ನೋಡಿ. ಸಿಪ್ಪರ್ ಬೇಡ ಅಂದರೆ ನೋಡಿ ಈ ಥರನೂ ಕೂಡ ಯೂಸ್ ಮಾಡ್ಬೋದು. ಇಲ್ಲ ನಾನು ಸಿಪ್ಪರಲ್ಲಿ ಕುಡಿತೀನಿ ಅನ್ನೋದಾದರೆ ಈ ಥರ ನೋಡಿ, ಇಲ್ಲಿ ಓಪನ್ ಮಾಡೋದಿದೆ ನೋಡಿ, ತೋರಿಸ್ತೀನಿ ನೋಡಿ. ಈ ಥರ ಸಿಪ್ಪರ್ ಕೂಡ ಇದೆ, ತುಂಬ ಚೆನ್ನಾಗಿದೆ. ಆರಾಮ್ಸೆ ಎರಡು ಲೀಟರ್ ನೀರು ಹಾಕೊಂಡು ನಾವು ಇಲ್ಲಿ ಟೈಮಿಂಗ್ಸ್ ಕೂಡ ಕೊಟ್ಟಿರ್ತಾರೆ, ಆರಾಮ್ಸೆ ಕುಡ್ಕೊಂಬೋದು ನೋಡಿ. ಏಳು ಗಂಟೆಯಿಂದ ಶುರು ಮಾಡಿಕೊಂಡು eight o'clock nine o'clock ಅಂತ ಅಂದ್ಬಿಟ್ಟು ಎಲ್ಲ ಇದರಲ್ಲೇ ಇದೆ. ಬಟ್ ತುಂಬ ಚೆನ್ನಾಗಿದೆ. ಇದು ಬಂದು ಒನ್ ಲೀಟರ್ ಬಾಟಲ್. ಹೇಗಿದೆ ಅಂತ ಕಮೆಂಟ್ ಮಾಡಿ. ಇದು ಕೂಡ ಟೂ ಫಿಫ್ಟಿ ರುಪೀಸ್ ನಾನು ಪೇ ಮಾಡಿರೋದು ಅನ್ಸುತ್ತೆ. ಬಟ್ ತುಂಬ ಅಂದರೆ ತುಂಬ ಚೆನ್ನಾಗಿದೆ, ನನಗೆ ವರ್ತ್ ಅನ್ನಿಸ್ತು ನೋಡಿ. ಇದು ಇನ್ನೊಂದು ಬಾಟಲು. ಇದು ನನ್ನ ಮಾಮೂಲಿ ಆಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಇದು ಕೂಡ. ಬಟ್ ಕ್ವಾಲಿಟಿ ಅಂತೂ ಸಕ್ಕತ್ತಾಗಿದೆ, ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ತುಂಬ ಚೆನ್ನಾಗಿದೆ ಕ್ವಾಲಿಟಿ ಬಂದು. ನೆಕ್ಸ್ಟ್ ಒಂದು ನಾನು ತೋರಿಸ್ತೀನಿ ಏನು ತಗೊಂಡಿದ್ದೀನಿ ಅಂತ. ಇದು ಬಂದು vacuum cleaner. So two in one vacuum cleaner ಇದು. ಸೊ ಇದನ್ನ ಸೆಟ್ ಮಾಡಿದ್ದಾರೆ. ಇದು ಬಂದು ತ್ರೀ ಫಿಫ್ಟಿ ಅನ್ಕೋತೀನಿ, ಬಟ್ ಸ್ವಲ್ಪ ಕಾಸ್ಟ್ಲಿ ಇದೆ ಇದಕ್ಕೆಲ್ಲ. ತ್ರೀ ಫಿಫ್ಟಿನ ತ್ರೀ ಫಿಫ್ಟಿ ಅಲ್ಲ, ಟೂ ಹಂಡ್ರೆಡ್ ಅನ್ಕೋತೀನಿ. ಟೂ ಹಂಡ್ರೆಡ್ ಇಲ್ಲ ಟೂ ಹಂಡ್ರೆಡ್ ರುಪೀಸ್ ಕೊಟ್ಟಿರೋದು ಅನ್ಸುತ್ತೆ. ಟೂ ಹಂಡ್ರೆಡ್ ಅಥವಾ ಒನ್ ಫಿಫ್ಟಿ ಅಷ್ಟೇ, ಟೂ ಹಂಡ್ರೆಡ್ ಒಳಗಡೆನೆ ಕೊಟ್ಟಿರುವಂಥದ್ದು ಇದು. ನಾನು ತ್ರೀ ಫಿಫ್ಟಿ ಅಂತ ಅಂದ್ಕೊಂಡೆ, ಇನ್ನೊಂದು ಕೇಳಿದ್ವಿ, ಸೊ ಅದಕ್ಕೆ ತ್ರೀ ಫಿಫ್ಟಿ ಅಂತ ಹೇಳಿದರು. ಬಟ್ ಇದು ತುಂಬ ಚೆನ್ನಾಗಿದೆ, ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ಈ ಥರ ಬರುತ್ತೆ, ಈ ಥರ ಇದು ಕಾರಲ್ಲಿ ಇದ್ದಂಥ ಡಸ್ಟನ್ನು ಕ್ಲೀನ್ ಮಾಡೋದಕ್ಕೆ ಚೆನ್ನಾಗಿದೆ. ಇದು ಪೋರ್ಟೇಬಲ್ ಮಿನಿ ಹೋಮ್ ಮತ್ತು ಕಾರ್, ಮನೇನು ಕ್ಲೀನ್, ಮನೆಯೊಳಗಡೆ ಧೂಳಿ ಅಂತ ನೋಡಿ ಅದನ್ನ ಕೂಡ ಕ್ಲೀನ್ ಮಾಡ್ಕೊಬೋದು.
ಇದಕ್ಕೆ ಯು ಎಸ್ ಬಿ ಕನೆಕ್ಷನ್ ಇದೆ, U S B connect connect ಮಾಡ್ಕೊಬೇಕು. ನೋಡಿ ಈ ಥರ ಇದೆ, ಇದು ಕೂಡ ತೋರಿಸ್ತೀನಿ ನಾನು. ಇದೆಲ್ಲ ಪಾರ್ಟ್ಸ್ ಪಾರ್ಟ್ಸ್ ಇದೆ, ನೋಡ್ಬೋದು ನೋಡಿ, ಈ ಥರ ಪಾರ್ಟ್ಸ್ ಪಾರ್ಟ್ಸ್ ಇದೆ. ಅದನ್ನು ನಾವು ಸೆಟ್ ಮಾಡ್ಕೊಬೇಕು. ನೋಡಿ ಇದು ಕ್ಲೀನ್ ಮಾಡೋವಂಥದ್ದು. ಸೊ ಅದಕ್ಕೆ ಯು ಎಸ್ ಬಿ ಕನೆಕ್ಟ್ ಕೂಡ ಮಾಡ್ಕೊಳ್ಳೋದಿದೆ. ನೋಡಿ ಈ ಥರ ಇದೆ, ಈ ಥರ ಇದೆ. ಬೇರೆ ಬೇರೆ ಇದನ್ನು ನಾವು ಸೆಟ್ ಮಾಡ್ಕೊಬೇಕು. ನೋಡ್ಬೋದು ನೋಡಿ, ಇದು ಈ ಥರ ಒಂದು ವ್ಯಾಕ್ಯೂಮ್ ಕ್ಲೀನರ್ ಇದೆ. ಸೊ ನಾನು ಇದನ್ನ ಇವಾಗ ಸೆಟ್ ಮಾಡೋಕ್ಕೆ ಹೋಗಲ್ಲ, ಬಟ್ ತೋರಿಸ್ತೀನಿ ಅಷ್ಟೇ. ಇದಕ್ಕೆ ಒನ್ ಫಿಫ್ಟಿ ಇಲ್ಲ ಟೂ ಹಂಡ್ರೆಡ್ ಕೊಟ್ಟಿರೋದು. ತುಂಬಾ ಕ್ವಾ ಏನು ಹೇಳ್ತಾರೆ, ಕ್ವಾಲಿಟಿ ತುಂಬ ಚೆನ್ನಾಗಿದೆ, ನನಗಂತ ವರ್ತ್ ಅನ್ನಿಸ್ತು. ಸೊ ಅದು ಆಯಿತಾ. ನೆಕ್ಸ್ಟ್ ಒನ್ ನಾನು ತೋರಿಸ್ತೀನಿ. ಜಸ್ಟ್ ನಾನು ತಗೊಂಡಿರೋದು ಬಂದು ನಾಲ್ಕೇ ಪ್ರಾಡಕ್ಟ್ಸ್. ನೆಕ್ಸ್ಟ್ ಟೈಮ್ ತಗೊಳ್ಳೋಣ ಅಂತ ಅಂದ್ಕೊಂಡೆ, because ಯಾಕಂದರೆ ನನಗೆ ಗೊತ್ತಿಲ್ಲ ಅಲ್ವಾ ಹೇಗಿರುತ್ತೆ ಅಂತ. ನೆಕ್ಸ್ಟ್ ಬಂದು ನನ್ನ ಮಗಳು ತಗೊಂಡಿರುವಂಥದ್ದು U S B colourful light ಇದು. ಬಟ್ ತುಂಬ ಚೆನ್ನಾಗಿದೆ. ನನಗೆ ತುಂಬ ದಿನದಿಂದ ಆಸೆ ಇತ್ತು, ಬಟ್ ಈ ಥರದ್ದಲ್ಲ ಬಲ್ಬ್ ಬರುತ್ತಲ್ವಾ ಆ ಥರ ತೊಗೋಬೇಕು ಅಂತ. ಬಟ್ ಇದು ಯು ಎಸ್ ಬಿ ಕನೆಕ್ಟ್ ಮಾಡುವಂಥದ್ದು, ಅಂದರೆ ನಾವು ಚಾರ್ಜರ್ ಏನು ಹಾಕೊಳ್ತೀವಿ, ಚಾರ್ಜಿಂಗ್ ಏನು ಹಾಕೊಳ್ತೀವಿ ಅದಕ್ಕೆ ಕನೆಕ್ಟ್ ಮಾಡುವಂಥದ್ದು. ನಾನು ತೋರಿಸ್ತೀನಿ ಹೇಗಿದೆ ಅನ್ನೋದು ಕೂಡ. ಇದಕ್ಕೆ ಟೂ ಹಂಡ್ರೆಡ್ ರುಪೀಸ್ನ ಪೇ ಮಾಡಿದ್ದು. ಬಟ್ ತುಂಬ ಚೆನ್ನಾಗಿದೆ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನೋಡಿ ಈ ಥರ ಬರುತ್ತೆ. ಸೊ ಇಲ್ಲಿ ನೋಡಿ ಈ ಥರ ಇದೆ. ಇದನ್ನು ನಾವು ಚಾರ್ಜ್ ಮೊಬೈಲ್ ಚಾರ್ಜ್ ಮಾಡ್ಕೊಳ್ತೀವಲ್ವಾ, ಸೊ ಅದಕ್ಕೆ ಕನೆಕ್ಟ್ ಮಾಡ್ಕೊಬೇಕು. ಹೇಗೆ ಮಾಡೋದು ಅಂತ ತೋರಿಸ್ತೀನಿ, ಯಾವ ರೀತಿ ಇದೆ ಅನ್ನೋದನ್ನು ಕೂಡ ಇವಾಗ ತೋರಿಸ್ತೀನಿ. ಇದಕ್ಕೆ ಟೂ ಹಂಡ್ರೆಡ್ ರುಪೀಸ್ನ ಪೇ ಮಾಡಿರುವಂಥದ್ದು. ನೋಡಿ ಈ ಥರ ಇದೆ, ತುಂಬ ಚೆನ್ನಾಗಿದೆ. ನಾನು ನಿಮಗೆ ತೋರಿಸ್ತೀನಿ, ಡೆಮೋನ ತೋರಿಸ್ತೀನಿ ಹೇಗೆ ಕಾಣಿಸುತ್ತೆ ಅಂತ ಕೊನೆಯಲ್ಲಿ ತೋರಿಸ್ತೀನಿ. ಓಕೆ, ನೆಕ್ಸ್ಟ್ ಒನ್ ಬಂದು ವಾಚ್ ತಗೊಂಡಿರುವಂಥದ್ದು ಮಗಳಿಗೆ. ಮಕ್ಕಳಿಗೆ ಮಗಳಿಗೆ ನಾನು ಬೇರೆ ವಾಚ್ ತಗೋಬೇಕು, ಬಟ್ ಸಿ ಇವಾಗ ಸದ್ಯಕ್ಕೆ ನಮ್ಮ ಹತ್ರ ಎಲ್ಲ ವಾಚ್ ಇದೆ ಅಲ್ವಾ, ಅವಳಿಗೂ ಬೇಕು ಅನ್ನಿಸ್ತು. ಸೊ ಅದಕ್ಕೆ ತಗೊಂಡಿರುವಂಥದ್ದು. ಈ ವಾಚಿಗೂ ಕೂಡ ಟೂ ಹಂಡ್ರೆಡ್ ರುಪೀಸ್ ಪೇ ಮಾಡಿರುವಂಥದ್ದು. ಬಟ್ ಎಷ್ಟು ಚೆನ್ನಾಗಿದೆ ಅಂದರೆ ಕ್ವಾಲಿಟಿ ಅಷ್ಟೇ ಚೆನ್ನಾಗಿದೆ. ಸೊ ಇದರ ಪ್ರೈಸ್ ಎಲ್ಲ ಜಾಸ್ತಿ ಇರುತ್ತೆ, ಕಾಸ್ಟ್ಲಿ ಇದೆ ಇದೆಲ್ಲ. ಬಟ್ ನಮಗೆ ಸಿಕ್ಕಿರುವಂಥದ್ದು ಟೂ ಹಂಡ್ರೆಡ್ ರುಪೀಸ್ಗೆ. ತೋರಿಸ್ತೀನಿ ನಿಮಗೆ ಹೇಗಿದೆ ಅಂತ. ಇದನ್ನೆಲ್ಲ ಸೆಟ್ ಮಾಡಿ ಆಗಿದೆ, ಬಟ್ ನಾನು ನಿಮಗೆ ತೋರ್ಸೋಕ್ಕೋಸ್ಕರ ಅದರೊಳಗಡೆ ನಾನು ಇಟ್ಟಿದ್ದೆ ಅಷ್ಟೇ, ಬಿಟ್ಟರೆ ತೋರಿಸ್ತೀನಿ ನೋಡಿ ಈ ಥರ ಇದೆ. ಬಟ್ ಇದು ಮಕ್ಕಳು ವಾಚ್ ಅಲ್ಲ, ದೊಡ್ಡವ್ರ ವಾಚು. ಆದರೂ ಕೂಡ ಕ್ವಾಲಿಟಿ ಬಂದು ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ತೋರಿಸ್ತೀನಿ ನಾನು ನೋಡಿ. ಚಾರ್ಜ್ ಮಾಡ್ಕೊಳ್ಬೋದು ಎಲ್ಲ ಕೂಡ. ಇಲ್ಲಿ ಇಲ್ಲಿ ಆಲ್ರೆಡಿ ಅದು ತೋರಿಸ್ತಾ ಇದ್ದೀನಿ ನೋಡಿ. ಇದನ್ನ ವಾಕಿಂಗ್ಗೆ ಹಾಕಿದ್ರು, ಸೊ ಹಾಗಾಗಿ ಅದು ಇನ್ನೂ ರನ್ನಿಂಗಲ್ಲೇ ಇದೆ. ಬಟ್ ತುಂಬ ಚೆನ್ನಾಗಿದೆ. ಇದು ಕೂಡ ಅಷ್ಟೇ, ಇದರ ಬೆಲ್ಟ್ ಆಗಿರಬಹುದು, ಇಲ್ಲ ಹಿಂದ್ಗಡೆ ನೋಡಿ ಇದರ ಕ್ವಾಲಿಟಿ ಆಗಿರ್ಬೋದು, ತುಂಬ ಅಂದರೆ ತುಂಬ ಅದ್ಭುತವಾಗಿದೆ ಅಂತಲೇ ಹೇಳ್ಬೋದು. ಸೊ ಯಾವ್ದು ನಿಮ್ಗೆ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ. ವಾಚ್ ಬಂದು ಈ ಥರ ಇದೆ. ಸೊ ತುಂಬ ಚೆನ್ನಾಗಿದೆ. ಬ್ಲ್ಯಾಕ್ ಕಲರ್ ಬೆಲ್ಟ್, ಆರೆಂಜ್ ಇತ್ತು, ಇನ್ನೊಂದು ಆಪ್ಷನ್ ಬಂದು ಆರೆಂಜ್ ಕಲರ್ ಇತ್ತು, ಬಟ್ ಬ್ಲ್ಯಾಕ್ ಚೆನ್ನಾಗಿರುತ್ತೆ ಅಂತ ಇದು ತಗೊಂಡಿರೋದು. ಬಟ್ ತುಂಬ ಚೆನ್ನಾಗಿದೆ. ಟೂ ಹಂಡ್ರೆಡ್ ರುಪೀಸ್ಗೆ ವರ್ತ್ ಅನ್ನಿಸ್ತು. ಅದು ಬೇರೆ ಸ್ಮಾರ್ಟ್ ವಾಚು, ನಾವು ಎಲ್ಲಾದರೂ ಹೊರಗಡೆ ಅಂತೂ ಸಿಗೋದಕ್ಕೆ ಚಾನ್ಸೇ ಇಲ್ಲ. ಸೊ ಹೇಗಿದೆ ಅಂತ ಕಮೆಂಟ್ ಮಾಡಿ.
ನೆಕ್ಸ್ಟ್ ಇಷ್ಟು ತಗೊಂಡಿರೋಂಥದ್ದು. ಇವಾಗ ನಾನು ಇದನ್ನ ತೋರಿಸ್ತೀನಿ ನಿಮಗೆ ಹೇಗೆ ಕಾಣಿಸುತ್ತೆ ಅಂತ, ಬನ್ನಿ. ಸೊ ಇವಾಗ ನಾನು ಅದನ್ನ ಕನೆಕ್ಟ್ ಮಾಡ್ಕೋತೀನಿ. ಚಾರ್ಜರ್ ಇದೇನಿದೆ ನೋಡಿ, ಇದಕ್ಕೆ ಈ ಥರ ಬರುತ್ತಲ್ವ, ಸೊ ಇದಕ್ಕೆ ಕನೆಕ್ಟ್ ಮಾಡ್ಕೊಬೇಕು ನೋಡಿ. ಈ ಥರ ಕನೆಕ್ಟ್ ಮಾಡಿಕೊಂಡು ನಾವು ಚಾರ್ಜ್ಗೆ ಹಾಕೊಳ್ತೀವಲ್ವ, ಆ ಥರ ನೀವು ಯಾವ ಥರ ಬೇಕು ಬೇಕು ಆ ಥರ ರೊಟೇಟ್ ಮಾಡ್ಕೊಬೋದು. ಬನ್ನಿ ತೋರಿಸ್ತೀನಿ ನಾನು, ಇಲ್ಲೇ ಇದೆ. ಸೊ ಅದಕ್ಕೆ ಹಾಕ್ಬಿಟ್ಟು ನಾನು ನಿಮಗೆ ತೋರಿಸ್ತೀನಿ. ಇಲ್ಲೇ ಕನೆಕ್ಟ್ ಮಾಡ್ಕೊಂಡಿದ್ದೀನಿ ಪಿಲ್ಲೋ ಹತ್ರ, ನಾನು ತೋರಿಸ್ತಾ ಇದ್ದೀನಿ ನೋಡಿ ಎಷ್ಟು ಚೆನ್ನಾಗಿದೆ ಅನ್ನೋದನ್ನು ನೀವು ಗಮನಿಸ್ಬೋದು. ತುಂಬ ಚೆನ್ನಾಗಿದೆ, ರೊಟೇಟ್ ಆಗ್ತಾ ಇದೆ, ಕಲರ್ ಕಲರ್ ಬರುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಲೈಟ್ ಆಫ್ ಮಾಡಿ ಕೂಡ ತೋರಿಸ್ತೀನಿ ನಾನು ನಿಮಗೆ. ಬಟ್ ರೊಟೇಟ್ ಆಗುತ್ತೆ ನೋಡಿ, ಈ ಥರ ಕಲರ್ಸ್ ಕಲರ್ಸ್ ಬರುತ್ತೆ. ಫುಲ್ ರೂಮ್ ಅಂತೂ ಕಲರ್ಫುಲ್ ಆಗಿರುತ್ತೆ. ಸೊ ನಾನು ಇಲ್ಲಿಗೂ ಹಾಕ್ಬಿಟ್ಟು ತೋರಿಸ್ತಾ ಇದ್ದೀನಿ. ಸೊ ಅಲ್ಲಿ ಸ್ವಲ್ಪ ಇಕ್ಕಟ್ಟಾಗುತ್ತೆ ಅಂದ್ಬಿಟ್ಟು ನೋಡಿ, ಈ ಥರ ಕನೆಕ್ಟ್ ಮಾಡಿಕೊಂಡು ಚಾರ್ಜ್, ನಾವು ಮೊಬೈಲ್ನ ಚಾರ್ಜ್ ಹೇಗೆ ಮಾಡ್ತೀವೋ ಅಷ್ಟೇ ಮಾಡಿದ್ರೆ ಆಯಿತು. ಸ್ವಿಚ್ ಹಾಕೊಂಡ್ರೆ ಆಯ್ತು ನೋಡಿ. ಮೇಲ್ಗಡೆ ನೋಡ್ಬೋದು ನೋಡಿ ಕಲರ್ಸು ಎಷ್ಟು ಚೆನ್ನಾಗಿ ಬರುತ್ತೆ ಅಂತ. ನಾನು ಫುಲ್ ಮೇಲ್ಗಡೆ ಹಾಕಿ ತೋರಿಸ್ತಾ ಇದ್ದೀನಿ. ಲೈಟ್ ಆಫ್ ಮಾಡಿ ಕೂಡ ತೋರಿಸ್ತೀನಿ ಹೇಗೆ ಕಾಣಿಸ್ತತೆ ಅಂತ. ತುಂಬ ಚೆನ್ನಾಗಿದೆ ನೋಡಿ, ಈ ಥರ ಕಲರ್ಸು ನೋಡಿ, ನೋಡ್ಬೋದು ನೋಡಿ. ಫುಲ್ ಲೈಟ್ ಅಂತೂ ಈ ಥರ ಪಾರ್ಟಿ ವೈಬ್ರೇಷನ್ ಬರುತ್ತೆ. ಹೇಗಿದೆ ಅಂತ ಕಮೆಂಟ್ ಮಾಡಿ ನೋಡಿ. ಈ ಥರ ಇದೆ. ತುಂಬ ಅಂದರೆ ತುಂಬಾ ಇಷ್ಟ ಆಯ್ತು ನನಗಂತೂ, ತುಂಬ ಅಂದರೆ ತುಂಬಾ ಇಷ್ಟ ಆಯ್ತು ನೋಡಿ. ಫುಲ್ ರೂಮ್ ಪೂರ್ತಿ ಒಂಥರ ಈ ಪಾರ್ಟಿ ಮಾಡ್ತೀವಲ್ವ, ಅಂದರೆ ಡ್ಯಾನ್ಸ್ ಮಾಡೋದಾಗಿರ್ಬೋದು, ಈ ಥರ ಕಾಣಿಸುತ್ತೆ ನೋಡಿ. ಇಷ್ಟೇ ಜಸ್ಟ್ ಟೂ ಹಂಡ್ರೆಡ್ ರುಪೀಸ್ನ ಪೇ ಮಾಡಿರುವಂಥದ್ದು. ಬಟ್ ತುಂಬ ಚೆನ್ನಾಗಿದೆ. ಹೇಗಾಗಿದೆ ಹೇಗಿದೆ ಅಂತ ನೀವು ಕೂಡ ಕಮೆಂಟ್ ಮಾಡಿ ನೋಡಿ. ಈ ಥರ ಕಾಣಿಸುತ್ತೆ ಫುಲ್ಲು, ನೋಡ್ಬೋದು ನೋಡಿ. ಈ ಥರ ಈ ಥರ ಕಲರ್ಸ್ ಚೇಂಜ್ ಆಗ್ತಾ ಇರುತ್ತೆ, ಅದರ ಪಾಡಿಗೆ ಅದು ಚೇಂಜ್ ಆಗ್ತಾ ಇರುತ್ತೆ. ಬಟ್ ತುಂಬ ಚೆನ್ನಾಗಿದೆ, ನನಗಂತೂ ತುಂಬಾ ಇಷ್ಟ ಆಗಿರುವಂಥದ್ದು ಇದೇ ಬಂದು ನಾನು ತಗೊಂಡಿರುವಂಥದ್ದು. ಯಾಕಂದರೆ ಬೇಕಾದಷ್ಟು ಬೇರೆ ಬೇರೆ ಐಟಮ್ಸ್ ಇತ್ತು. ನಾನು ಇಲ್ಲಿ ತೋರಿಸ್ತೀನಿ. ನಾನು ಒಂದು ಏರ್ ಕೂಲರ್ ಇತ್ತು, ತುಂಬ ಚೆನ್ನಾಗಿತ್ತು. ಯಾವ ರೀತಿ ಇತ್ತು ಅಂತ ತೋರಿಸ್ತೀನಿ ನಾನು. ಸೊ ಇಲ್ಲಿ ನೋಡ್ತಾ ಇರ್ಬೋದು ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇದೇ ಬಂದು ಮಿನಿ ಏರ್ ಕೂಲರ್ ನೋಡ್ತಾ ಇರ್ಬೋದು. ಹಾಗೆ ನಿಂತ್ಕೊಂಡ್ರೆ ಅಲ್ಲೇ ನಿದ್ದೆ ಬಂದ್ಬಿಡುತ್ತೆ, ಅಷ್ಟು ಚೆನ್ನಾಗಿ ಗಾಳಿ ಬರ್ತಾ ಇತ್ತು. ಸೊ ಇದು ಶಾಪ್ ಒಳಗಡೆ ಬೇರೆ ಬೇರೆ ರೀತಿಯ ಐಟಮ್ಸ್ಗಳಿತ್ತು. ನೆಕ್ಸ್ಟ್ ಟೈಮ್ ಹೋದಾಗ ಕ್ಲಿಯರಾಗಿ ತೋರಿಸ್ತೀನಿ, because ತುಂಬ ಚೆನ್ನಾಗಿದ್ರು. ಸೊ ಹಾಗಾಗಿ ಮಾಡ್ಕೊಳಕ್ಕಾಗಿರಲಿಲ್ಲ. ಮಕ್ಕಳು ಆಟೋ ಆಟ ಆಡುವಂಥದ್ದಾಗಿರ್ಬೋದು, ಆಮೇಲೆ ವಾಚ್ ಕಲೆಕ್ಷನ್ಸ್ ಆಗಿರ್ಬೋದು ನೋಡಿ ಈ ಥರ ಇದೆ. ಬೇರೆ ಬೇರೆ ರೀತಿಯ ಐಟಮ್ಸ್ಗಳನ್ನ ಒಂದೊಂದು ಪೀಸ್ನ ಈ ಥರ ಡೆಮೋಗಿ ಅಂದರೆ ಏನು ಇಟ್ಟಿದ್ದಾರೆ. ಇಲ್ಲಿ ಲೈಟಿಂಗ್ಸ್ ಆಗಿರ್ಬೋದು, ಡೆಕೋರೇಷನ್ ಆಗಿರ್ಬೋದು, ಆಮೇಲೆ ನೋಡಿ ಇದು ವಾಚಿದ್ದು ಬೆಲ್ಟ್ ಬರುತ್ತಲ್ಲ ಅದೆಲ್ಲ ಕೂಡ ಇತ್ತು, ತುಂಬ ಚೆನ್ನಾಗಿತ್ತು. ಆಮೇಲೆ ನನಗೆ ವೈರ್ಲೆಸ್ ಮೈಕ್ ಕೂಡ ಬೇಕಿತ್ತು. ಸೊ ಅದು ಸ್ವಲ್ಪ ದಿನ ಆದಮೇಲೆ ಬರುತ್ತೆ ಅಂತ ಹೇಳಿದರು. ಆಮೇಲೆ ಅದರಲ್ಲಿ ವಿತ್ ಲೈಟ್ ಬಂದು ಮೈಕ್ ಯೂಟ್ಯೂಬ್ ಮಿನಿ ಸೆಟ್ಟೇ ಇತ್ತು. ಅಂದರೆ ಅದು ಟ್ರೈಪಾಡು, ಅದ್ರ ಜೊತೆಗೆ ಲೈಟಿಂಗ್ ಬಂದು ಮೈಕ್ ಬಂದು, ಸೊ ಅದಿತ್ತು. ನಾನು ನೆಕ್ಸ್ಟ್ ಟೈಮ್ ತಗೊಳ್ಳೋಣ ಅಂತ ಅಂದ್ಕೊಂಡೆ, ಯಾಕಂದರೆ ನನಗೆ ವೈರ್ಲೆಸ್ ಮೈಕ್ ಕೂಡ ಬೇಕಿತ್ತು. ಸೊ ನೆಕ್ಸ್ಟ್ ಟೈಮ್ ತಗೊಳ್ಳೋಣ ತಗೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಮಿನಿ ಏರ್ ಕೂಲರ್ ಇತ್ತು, ಬಟ್ ಎಷ್ಟು ಚೆನ್ನಾಗಿತ್ತು ಅಂದರೆ ಸಕ್ಕತ್ತಾಗಿತ್ತು. ನಾನಿಲ್ಲಿ ಅಟ್ಯಾಚ್ ಮಾಡ್ತಾ ಇರ್ತೀನಿ, ಇಲ್ಲೇ ಹಾಕ್ತೀನಿ ನಾನು ಹೇಗಿದೆ ಅಂತ ನೀವು ಕೂಡ ನೋಡಬಹುದು. ಯಾಕಂದರೆ ನಾನು ಯಾವತ್ತೂ ನೋಡಿಲ್ಲ ಅಷ್ಟು ಚಿಕ್ಕ ಮಿನಿ ಏರ್ ಕೂಲರ್ನ.
ಯಾವತ್ತೂ ಆ ಥರ ಅಷ್ಟು ಚಿಕ್ಕ ಮಿನಿ ಏರ್ ಕೂಲರ್ನ ಯಾವತ್ತೂ ನೋಡಿರ್ಲಿಲ್ಲ. ಅಲ್ಲಿ ಫ್ಯಾನ್ಸ್ ಆಗಿರ್ಬೋದು, ತುಂಬಾ ಚೆನ್ನಾಗಿತ್ತು. ಯಾಕಂದ್ರೆ ಮಕ್ಳನ್ನೆಲ್ಲ ಕರ್ಕೊಂಡು ಹೋದ್ರೆ ಆಗೋದೇ ಇಲ್ಲ, because ನಾವು ಟ್ರೈನಲ್ಲಿ ಹೋಗಿರೋಂಥದ್ದು. ಇಲ್ಲಿ ಮುಂಬೈಯಲ್ಲಿ ಆಲ್ಮೋಸ್ಟ್ ಎಲ್ಲ ಕಡೆ ಕೂಡ ಟ್ರೈನಲ್ಲೇ ಓಡಾಡುವಂಥದ್ದು. ಯಾಕಂದ್ರೆ ಓನ್ ವೆಹಿಕಲ್ ಇದ್ರೆ ಇಲ್ಲಿ ಸಿಕ್ಕಾಪಟ್ಟೆ ಹೆವಿ ವೆಹಿಕಲ್ಸ್ ಇರುತ್ತೆ, ಟ್ರಾಫಿಕ್ ಇರುತ್ತೆ, ಆಮೇಲೆ ಒಂದು ಟೈಮಿಂಗ್ಸ್ ಇರುತ್ತೆ. ಆ ಟೈಮಿಂಗ್ಸ್ ಒಳಗಡೆ ಹೋಗಿ ಬಂದ್ರೆ ನಾವು ಆಗತ್ತೆ, ಇಲ್ಲ ಅಂತ ಅಂದ್ರೆ ನಮಗೆ ಹೊರಗಡೆ ಈಚೆ ಬರೋದಕ್ಕೆ ತುಂಬಾ ಕಷ್ಟ ಆಗುತ್ತೆ. Because of ಟ್ರೈನಲ್ಲಿ ಸಿಕ್ಕಾಪಟ್ಟೆ ರಶ್ ಇರುತ್ತೆ, ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ರಶ್ ಇರುತ್ತೆ. ಸೊ ನೆಕ್ಸ್ಟ್ ನಾನಿಲ್ಲಿ ಹಾಕ್ತೀನಿ, ನೀವು ನೋಡಬಹುದು. ಆಮೇಲೆ ಈ ವಿಡಿಯೋ ನಿಮಗೆ ಏನಾದರೂ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹೊಸಬ್ರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವಿಡಿಯೋಸನ್ನ ನೋಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.